Hi, ನಮಸ್ಕಾರ ಎಲ್ಲರಿಗೂ, welcome to the channel. ಇದು ದೀಪಾವಳಿದ continuation vlog. So first vlog ನೋಡಿರ್ತೀರಿ ಅಂತ ಅನ್ಕೊತೀನಿ. ಇದು ಕಂಟಿನ್ಯೂಷನ್ ಡೇ 2 ವ್ಲಾಗ್. ಸೊ ಇವತ್ತು ನವೆಂಬರ್ 1, ಹೀಗಾಗಿ ನಮ್ಮ ಅಪಾರ್ಟ್ಮೆಂಟ್ನ್ಯಾಗ ಕನ್ನಡ ರಾಜ್ಯೋತ್ಸವ ಆಚರಿಸಕತ್ತೀವಿ. ಹಿಂಗಾಗಿ ನೋಡ್ರಿ, ಎಲ್ಲರೂ ಸೇರಿಕೊಂಡು ನಾವು ಕನ್ನಡ ರಾಜ್ಯೋತ್ಸವ ಆಚರಿಸಕತ್ತೀವಿ ಇಲ್ಲಿ. ಸೊ ನಾವು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮುಗಿಸ್ಕೊಂಡು ಬಂದು ದೀಪಾವಳಿ ಸೆಲೆಬ್ರೇಷನ್ಗೆ ಶುರು ಮಾಡೇವಿ.
ನಿನ್ನ ಪಾಡಿ ನೀ ಮಾಡ್ತಾ ಇರು.
ಇಲ್ಲಿ ನೋಡ್ರಿ, ನನ್ನ ಹಸ್ಬೆಂಡ್ ಶಿವ ಮಾಲಿ ಕಟ್ತಾನೆ ಅಂತಂದು ನಾನೇ ಕಟ್ಟಬೇಕಿದ್ದೆ, ಬಟ್ ನಂಗೆ ನಿನ್ನೆ ಟೈಮೇ ಸಹ ಆಗಲಿಲ್ಲ. ಹೀಗಾಗಿ ಮಾಲಿ ನಾನೇ ಕಟ್ಬಿಡ್ತೇನೆ ತಡಿ ಅಂತಂದು ಕಾರಿಗೆ ಮತ್ತು ದೇವಿಗೆ ಅದೆಲ್ಲ ಮಾಲಿ ಕಟ್ಟಕತ್ತಾರ. ಸೊ ಇದೆಲ್ಲ ಆಗಿ ನಮ್ದು ಇವಾಗ ನಾವು ಪೂಜೆನ ಶುರು ಮಾಡಿದ್ವಿ. ನಮ್ಮ ನವೀಸ ಏನೋ ಒಂದು ಚಿಕ್ಕದಾಗಿ ಇಲ್ಲಿ ಒಂದು ಏನೋ ಒಂದು ಹೂವದು ಇಟ್ಟು ಏನೋ ಒಂದು ಮಾಡಾಳ
ಕಾರು ಗಿರು ಕಾಣು.
ಹುಡುಗರು ಎಲ್ಲರೂ ಸಂದ ಕೆಲಸ ಸಾಕಾಗುತ್ತೆ.
ನೋಡ್ರಿ. ನಾವು ಮಾಡಿರೋದು ಪೂಜೆ ಈ ಥರ ನಾವು ರೆಡಿ ಮಾಡೇವಿ.
ಕೆಲಸ ಮಾಡೇನಿ.
ಎಲ್ಲ ರೆಡಿ ಮಾಡಿದ್ವಿ, ಡೆಕೋರೇಷನ್ ಆಯಿತು ಮತ್ತು
ಇದ್ರ ಮೇಲೆ ಏನು
ಬರ್ಲೆ.
ಇದೆಲ್ಲ ರೆಡಿ ಮಾಡಿದ್ವಿ. ಈಗೇನಂತಂದ್ರೆ ಪೂಜೆ ಮಾಡ್ಕೋಬೇಕು ನಾವು. ನೋಡ್ರಿ, ಈ ಥರ ಬ್ಯಾಕ್ಗ್ರೌಂಡಿಗೆ ಈ ಥರ ದೀಪ ಲಾಸ್ಟ್ ಇಯರ್ ಮಾಡಿದ್ದ ದೀಪನೇ ಇದು ನನ್ನ ಹತ್ರ. ಸೊ ಅವನ್ನ ಹಚ್ಚಿ ಆಮೇಲೆ ಒಂದು ಸ್ವಲ್ಪ ಮನೆಯೊಳಗೆ ಅವು ಬೇರೆ ಬೇರೆ ಏನೋ ಹ್ಯಾಂಗಿಂಗ್ಸ್ ಅದು ಇದ್ವು, ಅವನ್ನೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ನೋಡಿರಿ, ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಆಗೈತಿ ಇವಾಗ. ಇದು ಪೂಜೆ ಆಗಿದ ಮೇಲಿಂದ ಕ್ಲಿಪ್ಪಿಂಗ್, ಇನ್ನು ನೆಕ್ಸ್ಟ್ ಪೂಜೆ ಆಗೋದು ವಿಡಿಯೋ ಬರುತ್ತೆ. ಅಂದರೆ ನಾನು ಫಸ್ಟ್ ವಿಡಿಯೋ ತೊಗೊಂಡಿರಲಿಲ್ಲ, ಎಲ್ಲ ಪೂಜೆ ಆದಮೇಲೆ ನಾನು ದೇವಿದು ವಿಡಿಯೋ ತೊಗೊಂಡೆ. ಹೀಗಾಗಿ ಇದು ಪೂಜೆ ಆದಮೇಲಿಂದ ವಿಡಿಯೋ, ಇನ್ಮೇಲೆ ಬರೋದೆಲ್ಲ ಪೂಜೆ ಟೈಮ್ನಾಗಿಂದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆದರ್ಬೇಡ, ಏನು ಮಾಡೋದು ನಿಂಗೆ?
ಸಜ್ಜನ ಸಾಧು ಪೂಜಾ ವೇಳೆಗೆ ಮಜ್ಜೆಯೊಳಗಿನ ಬೆಣ್ಣೆಯಂತೆ, ಸಜ್ಜೆಯ ಸಾಧು ಪೂಜೆಯ ಒಳಗೆ ಮಜ್ಜೆಯ ಒಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಚಂದ.
ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ.
ಹಾಡ್ನವಿ ಏನ?
ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ.
ಭಾಗ್ಯದ ಲಕ್ಷ್ಮೀ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮ, ಭಾಗ್ಯದ ಲಕ್ಷ್ಮೀ.
ದಿನಕರ ಕೋಟೆ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, ದಿನಕರ ಕೋಟೆ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇಷ್ಟ ಆಯ್ತು ಕ್ಲಿಪ್ಪು. ಲಕ್ಷ್ಮೀ
ತಡಿ ಮೀನು
ಬೇಡ, ಮಾಡು.
ಅಂಚೆ ತಡಿ, wait. You put this one to God like this.
Put.
No, with the right hand. ಹಾಂ ಹಾಂ, very good. And take that one.
You saw, right, how you what
Right, correct ಐತಿ.
ಹಾಂ, ಕರೆಕ್ಟ್.
ಹ್ಞೂ, ಓಕೆ.
Mama, I throw out.
ಬಿಡಿ ಪ್ರಜ್ಞಾ ಮಮ್ಮಕ್ಕ.
Not I got like jumbo, which means jumbo.
Win, ನಾ ಮಾಡೇನಿ, ಆರತಿ ಮಾಡ್ತೀನಿ.
ಹ್ಞೂ.
You can touch this thing without climbing over here. I can touch also because I am younger. I can touch here.
ಹ್ಞೂ,
ಸ್ವಲ್ಪ ನಿನಗೆ ಅಂಚುಗೊಂದು ಕೊಡು. ಅಲ್ಲಿ ಸಣ್ಣ, ಇನ್ನೊಂದು ಜಾಸ್ತಿ, ಇನ್ನೊಂದು ಜಾಸ್ತಿ. ಇಷ್ಟ ಐತೆ ಅದು ತೊಂಬ.
What place?
ನಾವಿನ್ನೂ ತಗೋಬಾ ಅದನ್ನ.
ಏನ?
ಬಾಯಿಲಿ ಇಲ್ಲಿ ಬಾ, ಅಲ್ಲಿ ಅಕ್ಕ ಕಡೆ ಬಾ.
ಇಲ್ಲ,
ತಗೋ ಕೈ ಹಿಂಗೆ
ಒಂದು ಹಿಂಗೆ ಹಿಂಗೆ.
ಹ್ಞೂ, ಒಂದ ಕೈ.
ರೈಟ್ ಕೈ ಮ್ಯಾಲಿಡ.
ಅಂಶು ನೀ ಇಟ್ಕೊ.
ಕೊಡ್ತಾರೆ. ರೈಟ್ ಕೈ, ರೈಟ್ ಕೈ, ರೈಟ್ ಅಂದ್ರೆ ಅದು.
ಹ್ಞೂ, ರೈಟ್ ಹ್ಯಾಂಡ್ ಅಬೌವ್. ಓಕೆ.
ಶಂಬ ಮಾಡು, ಶಂಬ ಮಾಡು. ಹ್ಞೂ.
ಇನ್ನು ಇವನು ಯಾರು?
ಅಂಶು.
ಅಂಶು. ಇನ್ನು ಫ್ರೆಂಡ್ ಇವ ಅಂಶು. ಈಗ ನಾವು ಕಾರ್ ಪೂಜೆ ಮಾಡಕ್ಕಂತಂದ ಕೆಳಗಡೆ ಬಂದ್ವಿ. ಕಾರ್, ಬೈಕ್, ನಮ್ಮ ವಿನ್ನೂನ್ ಸ್ಕೂಟರ್, ಹಾಂ, ನವೀಸನ್ ಸ್ಕೂಟ್ರ್. ಮತ್ತು ವಿನ್ನು, ನಿನ್ನ ಸೈಕಲ್ ಯಾವುದಪ್ಪ ಇದ್ರಾಗ? ವಿನ್ನು, ಇದಾ ನಿನ್ನ ಸೈಕಲ್?
ಗ್ರೀನ್ ಅಲ್ಲ ಅದು.
ಯಾವುದು? ಅವನ ಸೈಕಲ್ ನೀನು ಓಡಿಸ್ಬೇಡ.
ಅಮ್ಮ
ನೀವು ನೋಡ್ರಿ, ಅವ್ನು ತನ್ನ ಸೈಕಲ್ ಇಟ್ಕೊಂಡು ಬೇರೆದವ್ರದ್ದು ಓಡ್ಸಕತ್ತಾನ. ದೊಡ್ಡದೈತಲ್ಲಪ್ಪ, ಬರ್ತೈತೆ ನಿಂಗೆ.
ಏ ಬೇಕು.
ಇವೆಲ್ಲ ನಾನು ನವೀಸನ್ ಸೈಕಲ್ ಪೂಜೆ ಮಾಡೋಣ ಅಂತಂದು ಕೆಳಗಡೆ ಬಂದೀವಿ. ಯೂಶ್ವಲಿ ದಸರಾದಾಗೂ ಮಾಡ್ತೇವೆ, ಈಗೂ ಒಂದ್ಸರಿ ಮಾಡ್ತೇವೆ. ಹಿಂಗಾಗಿ ಪೂಜೆ ಮಾಡಕತ್ತಂದು ಕೆಳಗಡೆ ಬಂದೇವು ನಾವು.
ಇನ್ನೊಂದು.
ಹಾಂ, ಏನು ಬೇಕು?
ಅದು ಹಾಂ, ಫ್ಲವರ್ಸ್.
ವಿನ್ನು? ಹಾಂ, ಓಕೆ.
ಇದ್ರೊಳಗೆ ಎಲ್ಲದ್ರ.
ವಿನ್ನು.
ಒಳಗಿಂದ ಮಾಡೋದು ಫಸ್ಟ್.
ಹಾಂ.
ಅಪ್ಪ, ನಾನು ಸೈಕಲ್.
ಅವ ಬೆಳಗ್ಗೆ ಬೇಕಾರೆ ಆಮೇಲೆ ಬೆಳಗ್ಗೆ.
ಹಾಂ, ನಿನ್ನ ಬೈ ಸೈಕಲ್ ಎಲ್ಲದಕ್ಕೂ ಬೆಳಗ್ಗೆ ಬಡ ಬಡ ಅವ್ನ ಕೈಯಾಗ ಕೊಟ್ಬಿಡು ನಾವು ಇಷ್ಟ.
ನಾನು ಸ್ಕೂಟರ
ಇಲ್ಲಿ ಬಾ.
ಬೆಳಕಂತ
ಮಾಡ ಬಾ.
ಮಾಡಿ.
ನವಿ.
ಹಾಂ, ಅದನ್ನ ನೀನು ಮಾಡಿ. ಈ ಕಡೆ ಮುಂದೆ ಮಾಡ್ಬೇಕಾ? ಹಾಂ.
ಅಕ್ಕ ಕೊಡಿನ.
ಸಾಕು, ಅಕ್ಕ ಕೊಡು.
ಅಪ್ಪ, ಅಪ್ಪ, ನನ್ನ ಕಾಲೆಲ್ಲ ಕಾಕಿದ್ದು.
ಮುಂದೆ
ನಮಗೆ ಹಗರ್ಕ ಬೆಳಗದನ.
ಹೋಗಿ ಓಪನ್ ಐತಿ.
ಓಪನ್ ನನ್ನ ಕಾಕಿದ್ದು ನೀನು.
ಒಳಗಿಟ್ಟು ಬಂದಿದ್ರೆ ಏನು ಮಾಡೋದು ನೀನು?
ನಾನು ಒಳಗಿದ್ದಾರೆ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮೇಲೆ ಬಂದ್ವಿ. ಮೇಲೆ ಅಂತಂದ್ರೆ ನಾವಿರೋದು ಅಪಾರ್ಟ್ಮೆಂಟ್ನ್ಯಾಗ. ಹಿಂಗಾಗಿ ನಾನು ಆವಾಗಲೇ ಕೆಳಗೆ ಹೋಗಿದ್ದೆ ಅಂತಂದರೆ, ಕೆಳಗೆ ಎಲ್ಲ ಅಂತಂದ್ರೆ ನಾವು ಬೇಸ್ಮೆಂಟಿಗೆ ಹೋಗಿದ್ವಿ, ಅಲ್ಲೆಲ್ಲ ಕಾರೆಲ್ಲ ಇರುತ್ತೆ. ಸೊ ಹಿಂಗಾಗಿ ಅಲ್ಲಿ ಪೂಜೆ ಮಾಡಿ ಮೇಲೆ ನಮ್ಮ ಮನೆಗೆ ಅಂತಂದು ಬಂದ್ವಿ. ಈಗ ನಾವು ಹೋಳ್ಗೆ ಮಾಡಕತ್ತೀವಿ. ನಾ ಎಡಿಗೆ ಅಂತಂದು ಆಗಲೇ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಈಗ ಮತ್ತು ನಮಗೆಲ್ಲ ತಿನ್ನಕ್ಕೆ ನಮ್ಮ ಹೊಟ್ಟಿಗೆ ಅಂತಂದು ಒಂದು ಸ್ವಲ್ಪ ನಾನು ಇಲ್ಲಿ ಮಾಡಕತ್ತೀನಿ.
ನೋಡ್ರಿ ನಮ್ಮ ಹೋಳ್ಗೆ.
ಈಗ ನನ್ನ ಹಸ್ಬೆಂಡ್ ನನ್ಗೆ ಹೋಳ್ಗೆ ಬೇಸಕ್ಕೆ ಹೆಲ್ಪ್ ಮಾಡಕತ್ತಾರ. ಮತ್ತು ನಮ್ಮ ಪ್ರಜ್ವಲ್, ನಮ್ಮ ಶಿವನ ಅಕ್ಕನ ಮಗ ಇವನ. ಸೊ ಇವ ಕೋಸಂಬರಿಗೆ ಮಾಡೋ ಕೆಲಸ ಕೊಟ್ಟಿದ್ದೆ ಅವಂಗೆ. ನಿನ್ನೆ ಹೋಳ್ಗಿದ ಇದೇನು ಹೂರಣ ಐತಲ್ಲ, ಅದು ಕಂಪ್ಲೀಟಾಗಿ ಅವನ ಮಾಡಿದ್ದ. ಅದನ್ನೆಲ್ಲ ಬೇಯಿಸ್ಕೊಟ್ಟಿದ್ದೆ, ಆದ್ರೆ ಅದನ್ನು ಸಣ್ಣಗೆ ಮಾಡಿದ್ದ ಅವನ. ಎಲ್ಲ ಹೆಲ್ಪ್ ಮಾಡಿ ಎಲ್ಲರೂ ಸೇರಿಸ್ಕೊಂಡು ಹಿಂಗೆ ಕೂಡಿ ಮಾಡಿದ್ರನ ಹಬ್ಬ ಚಂದ ಆಗತ್ತೆ, ಅಂದ್ರೆ ಬೇಗ ಬೇಗ ಆಗುತ್ತೆ. ಎಲ್ಲ ನಾವು ಅಷ್ಟೇ ಮಾಡೋದಂತಂದ್ರೆ ಸಖತ್ತಾಗಿ ಸುಸ್ತಾಗಿಬಿಡ್ತೈತಿ. ಹಾಗಾಗಿ ನಮ್ಮ ಮನ್ಯಾಗ ಮಾತ್ರ ನಮ್ಮ ಹಸ್ಬೆಂಡ್ ಆಯಿತು, ಯಾರು ಇರ್ತಾರೆ ಅವ್ರು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ನಿಮ್ಮ ಮನೆಗೂ ಅಷ್ಟೇ. ನಾನು ಹೇಳೋದೇನಂತಂದ್ರೆ, ಅವ್ರನ್ನ ಅಂದ್ರೆ ಹೆಣ್ಮಕ್ಳನ್ನ ಮಾಡೋಕೆ ಬಿಟ್ಟು ನೀವು ಹಂಗೆ ಸುಮ್ಮನೆ ಕೂತ್ಕೋಬೇಡ್ರಿ. ಸಾಧ್ಯದಷ್ಟು ಮಟ್ಟಿಗೆ ನಿಮ್ಗೆ ಏನಾಗತ್ತೆ, ನಿಮ್ಮ ಕೈಲಿ ಏನಾಗತ್ತೆ ಅದನ್ನು ಅವ್ರಿಗೆ ಹೆಲ್ಪ್ ಮಾಡಿ. ಪೂಜೆ ಡೆಕೋರೇಷನರ ಆಗಲಿ, ಅಥವಾ ಈ ಥರ ಅಡ್ಗೆ ಹೆಲ್ಪ್ ಮಾಡೋದಾಗಲಿ, ಯಾವ ಥರ ಆಗತ್ತೆ ಆ ಥರ ಹೆಲ್ಪ್ ಮಾಡಿ.
ಏನು ಮಾಡತ್ತೀನಿ ನವಿಸ್ತಾ?
ನಾನು ಇದನ್ನ ಶೂಟ್ ಮಾಡತ್ತೇನೆ.
ಏನದು?
ಹೋಳ್ಗಿ.
ಹೋಳ್ಗಿನೋ ಪುರಿನೋ? ಪುರಿ ಥರ ಆಗೈತೆ ನೋಡಂಗೆ.
ಹೋಳ್ಗಿ ಅಲ್ಲ.
ಹೊತ್ತಿತ್ತ ಹೊಳಸ್ಬಿಟ್ಟು.
ಹ್ಞೂ, ಇನ್ನೊಂದು ಮಿನಿ ಹೋಳ್ಗಿ.
ಇದೇನು?
ಅಮ್ಮ, ನಾನು ಸೈಡಿಗೆ ಕರೆಕ್ಟಾಗಿ ಮಾಡ್ತೀನಿ.
ಪುರಿ ಥರ ಕಾಣೋದು ನೋಡಿದ್ದ.
ಇದು ಅಲ್ಲಿ ನೋಡಲ್ಲ.
ಹ್ಞೂ.
ಪುರಿ ಥರ.
ಹಾಂ.
ಹೋಳ್ಗೆ ಮಸ್ತ್ ಬತ್ತಾವ. ಸೆಕೆಂಡ್ ಟೈಮ್ ನಾ ಮಾಡ್ತಿರೋದು ಹೋಳ್ಗೆ, ಬಟ್ ಈ ಸರಿನೂ ಮಸ್ತ್ ಬರತ್ತಾವ.
ಫಸ್ಟ್ ಟೈಮ್ ಉಬ್ಬೆ ಬಿಟ್ಟಿದ್ದು.
ಫಸ್ಟ್ ಟೈಮ್ ಜರ್ಮನಿ ಅಮೇರಿಕಾದಾಗ ಮಾಡಿದ್ದೆ.
ಹಾಂ.
ತೆಗಿತೀರಿ ಶಿವ? ಇವತ್ತು ನಮ್ಮ ಮನ್ಯಾಗಿನ ಸ್ಪೆಷಲ್ ಬಾಳೆ ಎಲೆ ಊಟ. ನಮ್ಮ ನವೀಸ ಎಲ್ಲರಿಗೂ ಬಡ್ಸಕತ್ತಾಳ. ನಾವಿ ಏನೇನೈತ್ರಿ ಮೆನು?
ಕೋಸಂಬರಿ, ವಡ.
ಇನ್ನೊಂದು ಮಾತ್ರ ಸಕ್ರೆ ಪುಟಾಣಿ ಮೆನು. ನವೀಸ ಹೇಳ್ತಿ ಮೆನು ಏನೇನೈತಂತ?
ವಡ, ಕೋಸಂಬರಿ, ವಡಿ, ಕೋಸಂಬರಿ, ಸಾರ, ಅನ್ನ, ಆಮೇಲೆ ಹೋಳ್ಗೆ, ಆಮೇಲೆ ಬದ್ನೆಕಾಯಿ ಪಲ್ಯ.
ವಡ ಅಲ್ಲದ ವಡಿ. ಹಾಂ. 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 ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಕೋಸಂಬರಿ ಆ್ಯಂಡ್ ನವೀಸ್ತಂದ ಇನ್ನೊಂದು ಫೇವ್ರೇಟ್ ಮೊಸರು. ಓಕೆ, ಶುರು ಮಾಡೋಣ. ಓಕೆ, ಇಲ್ಲಿ ತಡಿ, ಇಲ್ಲಿ ನವೀಸ ಸರಿ ಇಲ್ಲ ಒಂದಿಟ್ಟು ರೆಡಿ ಇದ್ದಿದ್ದು ಪ್ಲೇಟ್ ಐತಿ ನೋಡ್ರಿ. ನಮ್ದು ಇವತ್ತಿಂದ ಊಟ ಹಿಂಗೈತಿ. ನಾವೆಲ್ಲರೂ ಸೇರಿಸಿ ಇವಾಗ ಊಟನ ಏನು ಮಾಡ್ತೀವಿ?
ತಿಂತೇವೆ.
ತಿಂತೀವಿ ಆ್ಯಂಡ್ ಎಂಜಾಯ್ ಮಾಡ್ತೀವಿ.
ಹ್ಞೂ.
ಹಾಂ, ಕುಂದ್ರ ಶಿವ. ವಿನ್ನು ಹೆಂಗಾಗಿತ್ತು ಊಟ ನವಿಸ್ತಾ?
ಅಷ್ಟೇ.
ಆಲ್ ಕ್ರೆಡಿಟ್ ಗೋಸ್ ಟು ಹೋಳ್ಗಿದ ಯಾರಿಗೆ?
ನನಗೆ
ಪ್ರಜ್ವಲ್ಗೆ. ಯಾಕಂತಂದ್ರೆ ಹೋಳ್ಗೆ ಪೂರಾ ಹೂರ್ಣ ಇದು ಮಾಡಿದ್ದು ಪ್ರಜ್ವಲ, ಬೇಯಿಸಿದ್ದು ಮತ್ತು ಲಟ್ಸಿದ್ದು ನಾನು ಶಿವಶಂಕರ. ಸೊ ನಮ್ಮಿಬ್ರಿಗೂ ಕ್ರೆಡಿಟ್. ಸೊ ಮತ್ತು ನೆಕ್ಸ್ಟ್ ಮತ್ತು ಯಾವ್ದು ಲೈಕ್ ಅದು?
ನನಗೆ ವಡ ಇಷ್ಟ.
ವಡಿ ಇದೆ, ವಡಿ ಇಷ್ಟ ಆಯಿತು. ಸೊ ನಿಮ್ಗೆ ಇನ್ನೂ ತಿನ್ನಕ್ಕೆ ಶುರು ಮಾಡಿಲ್ಲ, ತಿನ್ರಿ ತಿನ್ರಿ ಆರಾಮ್ಸೆ.
ತಿಂದೆ. ಹ್ಞೂ.
ಪ್ರಜ್ವಲ್ ನಿಂಗೆ
ಚಲೋ ಅತ್ತ.
ನಂಗೆಲ್ಲ ಇಷ್ಟ.
ಇನ್ನೂ ಶುರುನೇ ಮಾಡಿಲ್ಲ.
ಹೋಳಿಗೆ ಚಲೋ ಆಗತ್ತೆ.
ಓಕೆ, ಎಂಜಾಯ್ ಮಾಡಿರಿ.
ಆಮೇಲೆ ಗೋಲ್ಡಿ ಹಾಲು ಹಾಕು.
ಹಾಂ, ಹಾಲು ಹಾಕ್ತೇನೆ.
ಭರ್ಜರಿ ಊಟ ಮುಗಿದ್ಮೇಲೆ ನನ್ನ ಫ್ರೆಂಡ್ಸಿಗೆ ಅರ್ಶಿನ ಕುಂಕುಮ ಅಂತ ಕರೆದಿದ್ದೆ. ಸೊ ಎಲ್ಲರೂ ಬಂದಿದ್ರು. ಶಾರ್ಟ್ ನೋಟಿಸ್ನೇ ಕರೆದೆ, ಬಟ್ ಎಲ್ಲರೂ ಪಾಪ ಬಂದ್ರೆ ಖುಷಿ ಅನ್ನಿಸ್ತು ನನಗೆ ಎಲ್ಲರೂ ಬಂದಿದ್ದು ನೋಡಿ. ಇವರೆಲ್ಲ ಬಂದು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಸಾಯಂಕಾಲ ಆಮೇಲೆ ವಾಪಸ್ ಮನೆಗೆ ಹೋದ್ರು. ಸೊ ಈಗ ನೋಡಿ, ನಾನು ಅರ್ಶಿನ ಕುಂಕುಮಕ್ಕೆ ಅಂತ ಏನು ಕರೆದಿದ್ದೆನಲ್ಲ, ಸಾಯಂಕಾಲ ಈ ಥರ ಸ್ಯಾರಿ ಹಾಕಿದ್ದೆ. ಬೆಳಗ್ಗೆ ನೋಡಿದ್ರಲ್ಲ ಯೆಲ್ಲೋ ಕಲರ್ ಸ್ಯಾರಿ ಹಾಕಿದ್ದೆ, ಇವಾಗ ಇದು ಹಾಕಿದ್ದೆ. ಇದು ಚೆನ್ನಾಗೇ ಕಾಣಕತ್ತಿತ್ತು ನನಗೆ ಸ್ಯಾರಿ.
5 seconds ಮಾಡಿ.
ಸೊ ನನಗೆ ನಾನೇ ಕಾಂಪ್ಲಿಮೆಂಟ್ ತೊಗೊಂಡಂಗೆ ಅನ್ಸಕತೈತಿ. ನೀವು ಹೇಳ್ರಿ ನನಗೆ ಈ ಸಾರಿ ಹೆಂಗೆ ಕಾಣಕತೈತಿ ಅಂತಂದು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದು ಚೆನ್ನಾಗಿತ್ತು, ಎಲ್ಲೋ ಚೆನ್ನಾಗಿತ್ತು ಅಂತಂದು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇದು ಸಾಯಂಕಾಲ ನಾನು ಲೈಟ್ಸ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ ನಾನು ದೀಪದ ಬೆಳಕಿನಾಗ ನಾನು ವಿಡಿಯೋ ಮಾಡಿಕೊಂಡೆ. ಎಷ್ಟು ಚಂದ ಕಾಣಕತ್ತಿತ್ತು ಅಂದ್ರೆ ಈ ವಿಡಿಯೋ ಮಾಡೋ ಹೊತ್ನ್ಯಾಗ ನನಗೆ ಹಿಂಗೆ ದೇವ್ರನ್ನ ನೋಡ್ಕೊಂತ ನಿಲ್ಬೇಕಂತ ಅನ್ಸಕತ್ತಿ. ಎವ್ರಿ ಟೈಮ್ ನನಗೆ ಹಂಗೆ ಪೂಜೆ ಎಲ್ಲ ಮಾಡಿದ ಮೇಲೆ ನನಗೆ ಈವ್ನಿಂಗ್ ನಾನು ಲಾಸ್ಟಿಗೆ ನಾನು ಏನು ಇದನ್ನು ಒಂದು ಫೋಟೋ ತೆಗೆದು ವಿಡಿಯೋದು ಮಾಡ್ತೀನಲ್ಲ, ನನಗೆ ಅಲ್ಲೇ ನಿಂತ್ಕೊಂಡ್ಬಿಡ್ಬೇಕು ಅನ್ಸುತ್ತೆ. ಸೊ ನಮ್ಮದಂತೂ ದೀಪಾವಳಿ ಹಿಂಗಾಯ್ತು, ಭರ್ಜರಿ ಹೇಗೆ ಮಾಡಿದ್ವಿ. ನಮ್ದು ಹೆಂಗಂದ್ರೆ ನಾವು ಎಲ್ಲಿರ್ತೇವಲ್ಲಿ ಹಬ್ಬ ಮಾಡೋದು. ನಾವು ಇಲ್ಲಿದ್ರೆ ಇಲ್ಲಿ, ಹೊರದೇಶದಾಗಿದ್ರೆ ಹೊರದೇಶದಾಗ, ಎಲ್ಲೂ ಇಲ್ಲಪ್ಪ ನಾವು ಊರಿಗೆ ಹೋಗೀವಿ ಅಂತಂದ್ರೆ ಅಲ್ಲೇ ಹಬ್ಬ ಮಾಡೋದು, ಇಲ್ಲೇ ಅಲ್ಲೇ ಮಾಡ್ಬೇಕಂತೇನಿಲ್ಲ. ಮತ್ತು ಚೆನ್ನಾಗಿ ಒಟ್ಟು ಎಲ್ಲಿರ್ತೇವೆ ಅಲ್ಲಿ ಗ್ರ್ಯಾಂಡಾಗಿ ಮಾಡಿ ಹಬ್ಬ ಮಾಡೋದು. ಸೊ ನೀವೆಲ್ಲ ಹಬ್ಬ ಹೆಂಗೆ ಆಚರಿಸಿದ್ರಿ ಅಂತಂದು ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇದು ಆಲ್ರೆಡಿ ವಿಡಿಯೋ ಬರೋಷ್ಟೊತ್ತಿಗೆ ಹಬ್ಬ ಮುಗಿದು ಒಂದು 15-20 ದಿವಸ ಆಗಿರುತ್ತೆ. ಸೊ ನನಗೆ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ ನೀವೆಲ್ಲ ಹೆಂಗೆ ಹಬ್ಬ ಆಚರಿಸಿದ್ರಿ ಅಂತಂದು. ಸೊ ನಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Deepavali vlog ಇಲ್ಲಿಗೆ ಮುಗಿಯುತ್ತೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಿಮ್ಮದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಅವರು ನಮ್ಮ ವಿಡಿಯೋ ನೋಡಲಿ, ಸಪೋರ್ಟ್ ಮಾಡಲಿ. ಸೊ ಈ ವಿಡಿಯೋ ನೀವು ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ thank you so much. See you all in the next video. Bye.